ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕೃಷ್ಣನ ಬಗ್ಗೆ ತಿಳಿಯದೇ ಇರುವ ಆಸಕ್ತಿಕರ ಸಂಗತಿಗಳನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ದುಷ್ಟರನ್ನು ಶಿಕ್ಷಿಸಲು ಹಾಗೂ ಧರ್ಮ ಸಂಸ್ಥಾಪನೆಗಾಗಿ ವಿಷ್ಣು ಕೃಷ್ಣನ ಅವತಾರವೆತ್ತಿದ ಎನ್ನಲಾಗುತ್ತದೆ. ಒಬ್ಬ ಬೋಧಕನಾಗಿ, ಸ್ನೇಹಿತನಾಗಿ, ತಂದೆಯಾಗಿ, ಹಿತೈಷಿಯಾಗಿ, ಮಾರ್ಗದರ್ಶಕನಾಗಿ, ದುಷ್ಟರ ಪಾಲಿಗೆ ಸಂಹಾರಕನಾಗಿ ಶ್ರೀಕೃಷ್ಣ ಪರಮಾತ್ಮ ಸದಾ ಕಾಯುತ್ತಾನೆ. ಶ್ರೀಕೃಷ್ಣ ಸಾಕಷ್ಟು ವಿಚಾರಗಳಿಗಾಗಿ ಆಕರ್ಷಣೆಯ ಕೇಂದ್ರ ಬಿಂದು. ಸ್ನೇಹಿತರೆ, ಕೃಷ್ಣನ ಬಗ್ಗೆ ನಾವು ತಿಳಿದಿರುವ ಸಂಗತಿಗಳಿದ್ದರೂ ತಿಳಿಯದೇ ಇರುವ ಸಂಗತಿಗಳು ಸಹ ಸಾಕಷ್ಟಿವೆ. ಸ್ನೇಹಿತರೆ, ವಿಶೇಷವಾಗಿ ಕೃಷ್ಣನ ಬಗ್ಗೆ ಈವರೆಗೂ ತಿಳಿಯದೇ ಇರುವ ಸಂಗತಿಗಳ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಆರಾಧ್ಯ ದೈವ ಕೃಷ್ಣನು ಮಾನವ ಕುಲದ ಮೇಲೆ ಬಹಳ ಪ್ರಭಾವ ಬೀರಿದ್ದಾನೆ. ತನ್ನ ಅತ್ಯುತ್ತಮ ಸೌಂದರ್ಯದಿಂದ ಎಲ್ಲರನ್ನೂ ಆಕರ್ಷಿಸುವ ಕೃಷ್ಣನ ಬಗೆಗಿನ ಒಂದು ಕುತೂಹಲಕಾರಿ ವಿಷಯವೆಂದರೆ ಅವನ ಬಣ್ಣವು ಗಾಢವಾದದ್ದು, ನೀಲಿ ಅಲ್ಲ. ಕೃಷ್ಣನನ್ನು ಸಾಮಾನ್ಯವಾಗಿ ವರ್ಣಚಿತ್ರಗಳು ಮತ್ತು ವಿಗ್ರಹಗಳಲ್ಲಿ ನೀಲಿ ಬಣ್ಣದಿಂದ ಚಿತ್ರಿಸಲಾಗಿದ್ದರೂ ಅವನ ನಿಜವಾದ ಚರ್ಮದ ಬಣ್ಣವು ಗಾಢವಾಗಿದೆ. ಸ್ನೇಹಿತರೆ, ಶ್ರೀಕೃಷ್ಣನಿಗೆ 16,100 ಪತ್ನಿಯರಿದ್ದರು. ಅವರಲ್ಲಿ 8 ಮಂದಿ ಅವರ ಪ್ರಮುಖ ಪತ್ನಿಯರು, ಅಂದರೆ ರುಕ್ಮಿಣಿ, ಸತ್ಯಭಾಮ, ಜಾಂಬುವತಿ, ನಾಗನಜಿತಿ, ಭದ್ರ, ಕಾಳಿಂದಿ, ಲಕ್ಷ್ಮಣ ಮತ್ತು ಮಿತ್ರವಿಂದ. ರುಕ್ಮಿಣಿಯು ಲಕ್ಷ್ಮೀದೇವಿಯ ಅವತಾರವಾಗಿದ್ದು ಕೃಷ್ಣನು ತನ್ನ ಸಂಬಂಧಿಕರಿಂದ ರಕ್ಷಿಸಲು ಮದುವೆಯಾದನು. ಉಳಿದ 16,100 ಪತ್ನಿಯರನ್ನು ಕೃಷ್ಣ ನರಕಾಸುರನಿಂದ ರಕ್ಷಿಸಿದ. ಅವನು ರಾಕ್ಷಸನನ್ನು ಕೊಂದನು ಮತ್ತು ಬಲವಂತವಾಗಿ ಅವನ ಸ್ಥಾನದಲ್ಲಿ ಇರಿಸಲಾಗಿರುವ ಎಲ್ಲ ಮಹಿಳೆಯರನ್ನು ಬಿಡುಗಡೆ ಮಾಡಿದನು. ಸ್ನೇಹಿತರೆ, ಕೃಷ್ಣನ 8 ಮಡದಿಯರಿಗೂ ತಲಾ 10 ಮಕ್ಕಳಿದ್ದರು. ಹೀಗಾಗಿ ಕೃಷ್ಣನಿಗೆ 80 ಮಕ್ಕಳು ಇದ್ದರು. ಸ್ನೇಹಿತರೆ, ಕೃಷ್ಣನನ್ನು ನಮ್ಮ ಹಿಂದೂ ಸನಾತನ ಧರ್ಮದ ಪ್ರಮುಖ ದೇವತೆ ಮತ್ತು ಹಿಂದೂ ಸನಾತನ ಧರ್ಮದ ಅನೇಕ ಸಂಪ್ರದಾಯಗಳಲ್ಲಿ ವಿವಿಧ ದೃಷ್ಟಿಕೋನಗಳಲ್ಲಿ ಪೂಜಿಸಲಾಗುತ್ತದೆ. ಹಿಂದೂ ಸನಾತನ ಧರ್ಮ ಮಾತ್ರವಲ್ಲದೆ ಶ್ರೀಕೃಷ್ಣನನ್ನು ಜೈನ ಧರ್ಮ, ಬೌದ್ಧ ಧರ್ಮದಲ್ಲೂ ಪೂಜಿಸುತ್ತಾರೆ. ಬೌದ್ಧ ಧರ್ಮದಲ್ಲಿ ಅವನು ತನ್ನ ದುಷ್ಟ ಚಿಕ್ಕಪ್ಪ ಕಂಸನನ್ನು ಕೊಂದನು ಎಂಬ ಕತೆ ಇದೆ. ಸ್ನೇಹಿತರೆ, ರಾಧಾ ಕೃಷ್ಣನ ಕತೆಗಳನ್ನು ವಿಶ್ವದ ಶ್ರೇಷ್ಠ ಪ್ರೇಮವೆಂದು ಪರಿಗಣಿಸಲಾಗಿದೆ. ಆದರೆ ಆಶ್ಚರ್ಯಕರವೆಂದರೆ ಮಹಾಭಾರತ, ಶ್ರೀಮದ್ ಭಾಗವತ ಸೇರಿದಂತೆ ಯಾವುದೇ ಪುರಾತನ ಗ್ರಂಥಗಳು ರಾಧೆಯನ್ನು ಉಲ್ಲೇಖಿಸಿಯೇ ಇಲ್ಲ. ಶ್ರೀಕೃಷ್ಣನ ಜೀವನ ಆಧಾರಿತ ಪುಸ್ತಕವಾದ ಹರಿವಂಶಂ ಕೂಡ ರಾಧೆಯ ಬಗ್ಗೆ ಯಾವುದೇ ದಾಖಲೆಯನ್ನು ಹೊಂದಿಲ್ಲ. ಸ್ನೇಹಿತರೆ, ದ್ರೌಪದಿ ಪಾರ್ವತಿ ದೇವಿಯ ಅವತಾರವೆಂದು ನಂಬಲಾಗಿದೆ. ಶ್ರೀಕೃಷ್ಣ ಮಹಾವಿಷ್ಣುವಿನ ಅವತಾರ ಎನ್ನಲಾಗಿದೆ. ಮಹಾವಿಷ್ಣುವಿನ ಸಹೋದರಿ ಪಾರ್ವತಿ ದೇವಿಯಾಗಿದ್ದು, ಅದಕ್ಕಾಗಿಯೇ ಶ್ರೀಕೃಷ್ಣ ಮತ್ತು ದ್ರೌಪದಿ ಒಡ ಹುಟ್ಟಿದವರು ಎಂದು ನಂಬಲಾಗಿದೆ. ಸ್ನೇಹಿತರೆ, ಏಕಲವ್ಯ ನುರಿತ ಬಿಲ್ಲುಗಾರನಾಗಿದ್ದು ವಾಸುದೇವನ ಸೋದರನಾಗಿದ್ದ ದೇವಶರುವಿನ ಮಗನಾಗಿದ್ದನು. ಏಕಲವ್ಯನ ಬಲಗೈ ಹೆಬ್ಬೆರಳನ್ನು ಕತ್ತರಿಸುವಂತೆ ಮಾಡುವ ದ್ರೋಣಾಚಾರ್ಯರ ಮೇಲೆ ಸೇಡು ತೀರಿಸಿಕೊಳ್ಳಲು ಶ್ರೀಕೃಷ್ಣನು ಅವನಿಗೆ ಪುನರ್ಜನ್ಮದ ವರವನ್ನು ನೀಡುತ್ತಾನೆ. ಏಕಲವ್ಯನು ದ್ರೋಣಾಚಾರ್ಯರ ಶಿರಚ್ಛೇದ ಮಾಡುವ ಏಕೈಕ ಉದ್ದೇಶದಿಂದ ಯಜ್ಞದ ಬೆಂಕಿಯಿಂದ ಹೊರಬಂದ ದುಷ್ಟದ್ಯುಮ್ನಾಗಿ ಪುನರ್ಜನ್ಮ ಪಡೆಯುತ್ತಾನೆ. ಸ್ನೇಹಿತರೆ, ಕುರುಕ್ಷೇತ್ರ ಯುದ್ಧದಲ್ಲಿ ಗಾಂಧಾರಿಯ ಎಲ್ಲ 100 ಮಕ್ಕಳು ಮೃತಪಟ್ಟರು. ಇದರಿಂದ ಗಾಂಧಾರಿಯು ಅತಿ ದುಃಖದಿಂದ ಇರಲು ಶ್ರೀಕೃಷ್ಣನು ಅವಳಿಗೆ ಸಾಂತ್ವನ ಮಾಡಲು ಬಂದಾಗ ಗಾಂಧಾರಿಯು ಶ್ರೀಕೃಷ್ಣನಿಗೆ ಶಪಿಸುತ್ತಾಳೆ. ಇನ್ನು 36 ವರ್ಷಗಳಲ್ಲಿ ಯದುವಂಶ ನಾಶವಾಗುತ್ತದೆ ಹಾಗೂ ನೀನು ಸಹ ಹತನಾಗುತ್ತೀಯ ಎಂದು ಶಪಿಸುತ್ತಾಳೆ. ಕೃಷ್ಣನು ತನ್ನ ಬಂಧುಗಳನ್ನು ಉಳಿಸಿಕೊಳ್ಳಲು ಯುದ್ಧವನ್ನು ನಿಲ್ಲಿಸಿ ಉಳಿಸಿಕೊಳ್ಳಬಹುದಿತ್ತು. ಆದರೆ ಹಾಗೆ ಕೃಷ್ಣನು ಮಾಡಲಿಲ್ಲ. ಗಾಂಧಾರಿಯ ಮಾತಿಗೆ ತಥಾಸ್ತು ಎಂದನು. ಈ ರೀತಿಯಾಗಿ ಗಾಂಧಾರಿಯಿಂದ ಶ್ರೀಕೃಷ್ಣನು ಶಾಪವನ್ನು ಪಡೆದು
ಧರ್ಮದ ಸಂಸ್ಥಾಪನೆಗಾಗಿ ಶ್ರೀಕೃಷ್ಣನು ಯದುವಂಶದ ವಿನಾಶಕ್ಕೆ ಕಾರಣಕರ್ತನಾದನು.
ಸ್ನೇಹಿತರೆ, ಪಂಚಜನ್ಯ ಎಂಬ ಕೃಷ್ಣನ ಶಂಖವು ಊದಿದಾಗ ಪ್ರಪಂಚಾದ್ಯಂತ ಪ್ರಬಲವಾದ ಪ್ರತಿಧ್ವನಿಯನ್ನು ಹೊಂದಿತ್ತು. ಕುರುಕ್ಷೇತ್ರ ಯುದ್ಧದ ಆರಂಭವನ್ನು ಸೂಚಿಸಲು ಕೃಷ್ಣನು ತನ್ನ ಶಂಖವನ್ನು ಊದಿದನು ಮತ್ತು ಕೊನೆಯಲ್ಲಿ ಧರ್ಮದ ವಿಜಯವನ್ನು ಸಂಕೇತಿಸಿದನು. ಪುರಾಣಗಳ ಐತಿಹಾಸಿಕ ಚಿತ್ರಗಳಲ್ಲಿ ಕೃಷ್ಣನು ವಯಸ್ಸಾದಂತೆ ಕಾಣುವುದೇ ಇಲ್ಲ. ಮಹಾಭಾರತವು ಹಲವು ಬಾರಿ ಶ್ರೀಕೃಷ್ಣನು ಯಾವ ಮಿತಿಗಳಿಗೆ ಒಳಪಡುವುದಿಲ್ಲ ಎಂದು ಉಲ್ಲೇಖಿಸಿದೆ. ಒಂದು ಪ್ರಸಂಗದಲ್ಲಿ ದುರ್ಯೋಧನನು ಕೃಷ್ಣನನ್ನು ಬಂಧಿಸಲು ಪ್ರಯತ್ನಿಸಿದನು. ಅಲ್ಲಿ ಆತನ ದೇಹವು ತನ್ನೊಳಗೆ ಸೃಷ್ಟಿಯನ್ನೆಲ್ಲ ತೋರಿಸುತ್ತದೆ. ಸ್ನೇಹಿತರೆ, ಪಾಂಡವರ ತಾಯಿ ಕುಂತಿ ವಾಸ್ತವವಾಗಿ ವಸುದೇವನ ಸಹೋದರಿ. ವಸುದೇವ ಕೃಷ್ಣನ ತಂದೆ. ಈ ರೀತಿಯಾಗಿ ಕುಂತಿಯು ಶ್ರೀಕೃಷ್ಣನಿಗೆ ಸೋದರತ್ತೆಯಾಗುತ್ತಾಳೆ. ಸ್ನೇಹಿತರೆ, ಧರ್ಮ ಸಂಸ್ಥಾಪನೆಗಾಗಿ ಮಹಾಭಾರತ ಯುದ್ಧವನ್ನು ಮಾಡಿದ ಶ್ರೀಕೃಷ್ಣನಿಗೆ ಕಡೆಯಲ್ಲಿ ಗಾಂಧಾರಿಯ ಶಾಪದಿಂದಾಗಿ ಯದುವಂಶವು ನಾಶವಾಗುತ್ತದೆ. ಹಾಗೂ ಗಾಂಧಾರಿಯು ಕೃಷ್ಣನಿಗೆ ನೀನು ಸಹ 36 ವರ್ಷಗಳ ನಂತರ ಹತನಾಗುತ್ತೀಯ ಎಂದು ಶಾಪವನ್ನು ನೀಡುತ್ತಾಳೆ. ನೋಡಿದ್ರಲ್ಲ ಸ್ನೇಹಿತರೆ, ಶ್ರೀಕೃಷ್ಣನ ಬಗ್ಗೆ ತಿಳಿಯದೇ ಇರುವ ಸಂಗತಿಗಳನ್ನು.
ಈ ಸಂಚಿಕೆಯಲ್ಲಿ ತಿಳಿದುಕೊಂಡಿರಿ.
ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.
ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.